ಇವತ್ತು ಹೊಲ್ದಾಗ ಕೆಲಸ ಭಾಳ ಆತನಪ್ಪ ಮರೆ, ಭಾಳ ಮಾಡಿಬಿಟ್ಟೆ. ಮೈಕೈ ಭಾಳ ತ್ರಾಸ ಆಕತ್ತವು. ಮನೆಗೆ ಹೋಗಿ ತಣ್ಣಗೆ ಮಕ್ಕೋಬೇಕಂತೀನಿ, ಎಲ್ಲೆಲ್ಲಿ ಮಕ್ಕೋತಿದ್ದಿ ಮಾಡ್ಕೊಂಡ ಕೆಂಚ್ ಬಿಡ್ತಾವನ. ಅದ್ರಾಗರ ಮಕ್ಕಳರ ಬ್ಯಾಡ ಬೇಡ ಸುದ್ದಿ, ಏನು ಮೈಮ್ಯಾಗ ಬರ್ತಾವು, ಎಲ್ಲೆಲ್ಲೇ ಬರ್ತಾವು. ತಣ್ಣಗೆ ಇಲ್ಲಿ ಭಾರಿ ಐತಿ ನೋಡಿ ಜಾಗ, ಮಸ್ತ್ ಐತಿ ಜಾಗ. ಅದ್ರಾಗ ಅವ್ನು ಸಂಘನ್ಯಾಗ ಸಾಲ ಒಂದು ತೊಗೊಂಡ್ಬಿಟ್ಟಿನಿ, ಅದು ಏನು ಹೋಳಿ ಹುಣ್ಣಿಮೆ ಐತೆ ಅವನು ನೋಡೋಣ. ತಣ್ಣಗೆ ಮಕ್ಕೋತೀನಿ. ಏನು ತಣ್ಣಗೈತಪ್ಪ ಜಾಗ ಇದು ಮಕ್ಕೊಳಕ, ಬಾ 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 ಮಸ್ತ್ ಐತೆ.
ಏ ಮರಯ,
ಅಯ್ಯಪ್ಪ,
ಇಲ್ಲೇ ಮಕ್ಕೊಂಡಲ್ಲೋ ಮರ್ಯ, ನಿನ್ನ ಸಂಬಂಧ ಹುಡ್ಕ್ಯಾಡಿ ಸಾಕಾತ.
ಇಲ್ಲಿಗೆ ಬಂದೆ ಅಯ್ಯಪ್ಪ, ಬಾ ಯಪ್ಪ ಬಾ.
ರೊಕ್ಕ ಕೊಟ್ರಿ ಮರ, ಹಿಂಗ್ಯಾಕ್ ಮಾಡತ್ತೀರಿ ನೀವು? ದೀಡ್ ವರ್ಷ ಆತಪ್ಪ, ಫೋನ್ ಹಚ್ಚಿದ್ರ ಫೋನ್ ಎತ್ತವಲ್ರಿ.
ತೋ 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 ತೋ. ಅಲ್ಲೋ, ಎಲ್ಲಾರು ಓಡೋಕಿ ನಾನು
ಏ ಎಲ್ಲಿ ಓಡಿ ಹೋಕ್ಯೋ, ದೀಡ್ ವರ್ಷ ಆತ.
ಮನ್ಯಾಗರ ಹೆಂಡ್ರ ಕಾಟ, ಏನು ಕಿರಿಕಿರಿ ಆತಪ್ಪ ಇದು. ಕೊಡ್ತೀನಿ ಹೇಳು ಮರಿ, ಎಲ್ಲಿ ಹೊಕ್ಕಿ ನಾನು?
ತಗೊಳ್ಳೋ ಮುಂದೆ ಬಾರಿ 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 ಮಾತಾಡ್ತೀರಿ, ಹಿಂಗ್ಯಾಕ್ ಮಾಡತ್ತೀರಿ ಮರ ನೀವು? ಕಟ್ರಿ ಕಟ್ರಿ ಅಮೌಂಟ್ ಕಟ್ರಿ, ಇಲ್ಲಿಕಂದ್ರ ನೀವು ನಿಮ್ಮ ಮ್ಯಾಲೆ ಕೇಸ್ ಮಾಡ್ತೀನಿ ನೋಡ್ರ.
ಏ ಮರೆ, ಹಾ ಎಲ್ಲಿ ಕೇಸ್ ತಂದು ಓ ಮರೆ, ನಾನು ತಿಪ್ಪೇನ್ ಗೊಬ್ಬರ ಮಾರಿ ಮುಟ್ಟೋಕತ್ತೀನಿ ಸಾಲ.
ಏ ಎಷ್ಟು ಆತು? 10-20 ಸಲ ಬರೇ ಇದಾತ.
ಹೆಚ್ಚಿಂದಾತಪ್ಪ ಕಿರಿಕಿರಿ.
ಫೋನ್ ಹಚ್ಚಿದ್ರ ಫೋನ್ ಎತ್ತಲ್ಲ ನೀವು, ಕಟ್ಬಿಡ್ರಿ ಎಲ್ಲ.
ಮರ ಕಿರಿಕಿರಿ ಭಾಳ ಆತಪ್ಪ ಒಂದು.
2019ರಾಗ 2.5 ಲಕ್ಷ ರೂಪಾಯಿ ತಗೊಂಡಿನಿ, ಅದಕ್ಕೆ ಬಡ್ಡಿ 2,70,000 ರೂಪಾಯಿ ಆಗೈತಿ.
ಅಯ್ಯೋ ಅಕ್ಕ ಅವನು
ಟೋಟಲ್ 5,20,000 ರೂಪಾಯಿ ತುಂಬೇಕು ನೀ.
ಆತ, ನೀ ಎಷ್ಟು ಬರ್ಕೊಂತಿ ಬರ್ಕೋ, ಬೇಡ ಅಲ್ಲ. ಆದ್ರೆ ಈಗ ನನ್ನ ಕಡೆಯಿಂದ ಕೊಡಕ್ಕಾಗಲ್ಲಪ್ಪ ಮರೆ, ತಣ್ಣಗ ಮಕ್ಕೊಳಕ್ ಬಿಡವಲ್ಲ ಮರೆ, ಏನು ಜೀವ ತಿಂತಿ ನಮ್ಗೆ ನೀ?
ಅಲ್ಲೋ ನಿನಗೆ ಫೋನ್ ಹಚ್ಚಿದ್ರ ಫೋನ್ ಎತ್ತವಲ್ಲಿ ನೋಡಪ್ಪ, ಕೊಡೋದಿದ್ರ ಕೊಡ್ತೀನಿ ಅಂತ ಹೇಳಿ ಈಗೆಲ್ಲ ಸೆಟ್ಲ್ಮೆಂಟ್ ಮಾಡ್ಕೋತೇವೆ.
ಮತ್ತೆ ಏನು ಮಾಡಲಿ?
ನೀ ಅಕಸ್ಮಾತ್ ಕೊಡ್ಲಿಕ್ಕಂತಂದ್ರು ಹೇಳ, ನಾವು ಮುಂದೆ ಏನು ಮಾಡ್ಕೋತೀವಿ ಮಾಡ್ತೀವಿ.
ಹ್ಞೂ ಈಗಂತ್ರ ಆಗಲ್ಲ ನೋಡು, ಅದು ಏನು ಮಾಡ್ಕೊಂತ ಮಾಡ್ಕೊ ಹೋಗತ್ತೆ, ಹಾಳಾಗಿ ಹೋಗತ್ತೆ.
ನೋಡು, ನಿನ್ನ ಮ್ಯಾಲೆ ಕೇಸ್ ಮಾಡ್ತೀನಿ ಮತ್ ನಾ.
ಅದು ಏನಾರು ಮಾಡ್ಕೊಂಡು ಹೋಗತ್ತೆ, ನನಗಂತ್ರ ಆಗೋದಿಲ್ಲ ಕೊಡಕ್ಕೆ. ಕುತ್ತಿಗೆ ಹೋಗ್ಬಿಡತ್ತೆ ನನಗೆ ಈಗ. ಎಷ್ಟು ಜೀವ ತಿಂತೀರು ನಿಮ್ಮ ಸಾಯ್ಬೇಕು ನೋಡಿ ನಿಮ್ಮ ಸಲ ನಾವು.
ಎಷ್ಟು ಅಲ್ಲ, ಈಗ ಬಡ್ಡಿರ ಕಟ್ಟು, ಆಮೇಲೆ ಇದು ಮಾಡತ್ತಿ.
ಆ ಬಡ್ಡಿ ಕಟ್ತಿ ಇದ್ದು ಚಡ್ಡಿ ಸುದ್ದಿ ಇಲ್ಲ ನಮ್ಮದು, ಬಡ್ಡಿಲ್ಲ ಚಡ್ಡಿಲ್ಲ, ಹೋಗೀಗ
ನಿನಗೆ ಮಾಡ್ತೀನಿ, ವ್ಯವಸ್ಥೆ ಮಾಡ್ತೀನಿ.
ಆತಳ ಹೋಗಿ ಹೋಗಿ ಮತ್ತೆ ನೋಡೋಣ ಹೋಗಿ. ಏನು ಕಾಡ್ತಿರೋ ನಿಮ್ಮ ಮಾಡ್ಕೊಂಡು ಹೆಂಡ್ರ ಕಾಡಂಗಿಲ್ಲ ಹಿಂಗತ್ತಾರೆ, ಸಾಕಾಗ್ಬಿಡತ್ತೆ ನನಗರ.
ನಾನು ಎಂಥ ಟೈಮ್ ಸುಮಾರಪ್ಪ ಅಂತೀನ. ಬ್ಯಾಂಕ್ನ್ಯಾಗ 20 ಲಕ್ಷ ರೂಪಾಯಿ ಬಡ್ಡಿ ಹಂಗೆ ಸಾಲ ತಕೊಂಡ್ಬಂದು ಇಡೀ ಊರು ಮಂದಿಗೆ ನಾ ಕೊಟ್ಟೀನಿ. ಯಾಳಕ್ಕೆ ಒಬ್ಬನೂ ರೊಕ್ಕ ಕೊಡಕತ್ತಿಲ್ಲ. ಬ್ಯಾಂಕ್ ಮ್ಯಾನೇಜರ ನನಗೆ ಚಪ್ಪಲ್ ತೊಗೊಂಡು ಬಡಿಯಾಕತ್ತಾನ. ಈ ಕಡೆರ ಊರಿಗೆ ಹೌದು ಅನ್ಸ್ಕೋಬೇಕಂತಂದ ಇಂಥದ್ದೆಲ್ಲ ಕಸಬರಿ ತೊಗೊಂಡ್ ಸತಿಗೆ ಬರ್ತಾನ. ಸಾಕಾಗೈತಪ್ಪ ಮ್ಯಾನೇಜರ್ ಸಂಬಂಧ ನನಗೆ.
ನಮಸ್ಕಾರ ಗೌಡ್ರ.
ಹ್ಞೂ ನಮಸ್ಕಾರ ನಮಸ್ಕಾರ ಮ್ಯಾನೇಜರ್, ಬರ್ರಿ ಬರ್ರಿ ಕೊಡ್ ಬರ್ರಿ,
ಹೌದ್ರಾ
ಕೊಡ್ ಕೊಡ್ರಿ ಕೊಡ್ರಿ.
ಗೌಡ್ರ?
ಆರಾಮಲ್ರಿ?
ಆರಾಮದೇವ್ರಿ ಗೌಡ್ರ. ಏನಿಲ್ರಿ ಗೌಡ್ರ, ಅವು ನಿಮ್ಮ 4 ಕಂತು ಡ್ಯೂ ಆಗ್ಯಾವ್ರಿ, ಅವು ಕಟ್ಬೇಕ್ರಿ ಗೌಡ್ರ.
ಹ್ಞೂ. ಏ ಕಟ್ಟುವಲ್ಲಪ್ಪ ತಮ್ಮ, ಎಲ್ಲಿ ಹೋಕ್ಕವು?
ಗೌಡ್ರ, ನೀವು ಗೌಡ್ರ ಅದ್ರಿ ಅಂತ ಹೇಳಿ ನಾ 20 ಸಲ ಫೋನ್ ಹಚ್ಚಿದ್ರು ನೀವು ಎತ್ತಲಿಲ್ಲ. ನೀವು ಫೋನ್ಯಾಗ ಏನ್ರ ನನಗೆ ಕಿಮ್ಮತ್ ಕೊಟ್ರೆ ನಾ ಇಲ್ಲಿ ತನಕ ಬರ್ತಿದ್ದಿಲ್ಲ. ನೀವು ಫೋನ್ ಎತ್ತಲಾರ್ದಕ್ಕ ಇಲ್ಲಿ ತನಕ ಬಂದೀನಿ. ಗೌಡ್ರಿದ್ರ ನಿಮ್ ಪುರ್ತೇಗ್ ಇರ್ತೀರಿ, ನಮ್ದಂದ್ರು ಬ್ಯಾಂಕಿನವ್ರ ಹಿಂಗ ಅದಾವ್, ಕಟ್ಬೇಕು. ಇಲ್ಲ ನಾವು ನಿಮ್ಮ ಮೇಲೆ ಆಕ್ಷನ್ ತಗೋತೇವೆ.
ಯಾಕ್ಚುಲಿ ಅಂತ ಹೋಯ್ತು, ನೀ ಫೋನ್ ಹಚ್ಚಿದಾಗ ನಾ ಹೊಲಕ್ಕೆ ಹೋಗಿರ್ಬೇಕು.
ಏ ಒಂದ್ ಸಲ ಅಲ್ರಿ, 20 ಸಲ ಹಚ್ಚಿ ನಾನು ಫೋನ್. ಏನಿಲ್ರಿ ಗೌಡ್ರ, ಈಗ ಕಟ್ಬೇಕಂದ್ರ ಕಟ್ಬೇಕ್ರಿ, ಇಲ್ಲ ನಾವ್ ಏನ್ ಮಾಡೋದು ಮಾಡ್ತೇವ್.
ಹುಚ್ಚಿ ಕೊಡಲ್ಲ ಎಲ್ಲಿ?
ಗೌಡ್ರ, ನಾವು ಸೀರಿಯಸ್ ಆಗಿ ಹೇಳತ್ತೇವ್ರಿ. ಅಕಸ್ಮಾತ್ ನೀವು ಕೊಡ್ಲಿಕ್ಕೆ ಅಂತಂದ್ರ ನಾವು ಕಾನೂನು ರೂಪದಾಗ ಏನ್ ಆಕ್ಷನ್ ತಗೋಬೇಕು ನಮಗೆಲ್ಲ ಗೊತ್ತೈತಿ.
ಏನ್ರ ಮಾಡ್ಕೊಳವ್ ನೀ?
ಹೌದ್ರಿ? ಆಯ್ತು ತೋರಿ. ಇಷ್ಟ ಅಂದ್ರಿ ಅಂತಂದ್ರ ಮುಗಿತಾಡ್ರಿ, ಮಾಡ್ತೀನಿ ರೀ.
ನಿಮ್ಮ ಕಿರಿಕಿರಿಗೆ ನನಗೆ BP sugar ಹೆಚ್ಚಾಗತ್ತಾವ. ಈ ನಮೂನೆ ಐತ್ ನೋಡ್, ಮ್ಯಾನೇಜರ್ ಹಿಂಗ್ ಬಂದು ಒದ್ರಾಡ್ತಾರ, ಊರನ ಮಂದಿ ಒಬ್ರು ಕೊಡವಲ್ರು ಸಾಲ.
ಬರ್ವಲ್ರಲ್ಲ ಇವ್ರು.
ಸರ್ ನಮಸ್ಕಾರ ಸರ್.
ಹಾಂ, ಲಾವಣ್ಯ ಅಂದ್ರೆ ನೀವೇನ್ರಿ?
ಹಾಂ ರೀ ಸರ್, ನಾನು ಸರ್ ಹೇಳಿ ಸರ್.
ಹ್ಞೂ, ಏನಿಲ್ರಿ, ಒಂದು 4 ಮಂದಿ ಐತಿಲ್ಲ ಲೋನ್ ತಗೊಂಡು ಒಟ್ಟ ಕಟ್ಟವಲ್ರಿ ಹೊಳ್ಳಿ, ಭಾಳ ಮಂಡ್ ಹಚ್ಬಿಟ್ಟಾರ.
ಹಾಂ ರೀ ಸರ್. ಹಾಂ ರೀ ಸರ್.
ಅದು ರಿಕವರಿ ಮಾಡಿ ಕೊಡ್ಬೇಕು ನೀವು.
ಹಾಂ, ಮಾಡಿಕೊಡ್ತೀನಿ ಸರ್.
ಹ್ಞೂ,
ಅದು ಸ್ವಲ್ಪ ಡೀಟೇಲ್ ಹೇಳ್ಬಿಡ್ರಿ ಸರ್, ಯಾರ್ಯಾರ್ದು ಏನೇನು ಹೆಸರಿಗೆ ಸರ್.
ಇಲ್ರಿ, ಒಬ್ರು ಗೌಡ್ರ ಅದಾರ್ರಿ, ಒಬ್ಬ ರಾಹುಲ್ ಅದಾನ್ರಿ, ಒಬ್ಬ ಕೃಷ್ಣ ಅದಾನ್ರಿ, ಒಬ್ಬ ರಾಜು ಅದಾನ್ರಿ.
ಹಾಂ ರೀ ಸರ್.
ಹಾಂ, ಒಟ್ಟ 40 ಲಕ್ಷ ರೂಪಾಯಿ ಬರ್ಬೇಕ್ರಿ.
40 ಲಕ್ಷ ಟೋಟಲ್.
ಹಾಂ, ಅದು ರಿಕವರ್ ಮಾಡಿ ಕೊಟ್ರೆ ನೀವು ಎಷ್ಟು ಅಂತ್ರಿ ಅಷ್ಟು ಅಮೌಂಟ್ ಕೊಡ್ತೀನಿ ನಾ.
ಹಾಂ ರೀ ಸರ್. ಹೌದು, ಪೇಮೆಂಟ್ ಭಾಳ ಆಕೈತ್ರಿ ಸರ್ ನಂದು.
ಪೇಮೆಂಟ್ ಹೇಳ್ರಿ ನೋಡ ಎಷ್ಟೈತೆ.
ಸರ್ ಏನು ರೀ, ಅಲ್ಲಿ ಹೋಗ್ಬೇಕು, ಅವ್ರು ಹುಡ್ಕ್ಯಾಡ್ಬೇಕು, ಅವ್ರು ಎಲ್ಲಿ ಅಂತ ನೋಡಿ ಅದನ್ನೆಲ್ಲ ವಸೂಲಿ ಮಾಡ್ಕೊಂಬರ್ಬೇಕಾರೆ ಭಾಳ ಆಕೈತಿ ಸರ್.
ಹ್ಞೂ,
ಒಟ್ಟು 50-50 ತೊಗೊಂಡ್ಬಿಡ್ರಿ ಸರ್.
50-50 ಭಾಳ ಆಗ್ತಾವ.
ಹಾಂ ಸರ್. ಏ ಇಲ್ರಿ ಸರ್, ಇಲ್ಲಿ ಆಗೋದಿಲ್ಲ ಸರ್ ನಮ್ಗೆ.
ಆಯ್ತು, ನಿಂದು ಒಟ್ಟ ಬ್ಯೂಟಿ ಮೇಂಟೈನ್ ಮಾಡಿ ನೀ ಅವ್ರಿಗೆ ಏನು ಮಾಡ್ತಿ ಗೊತ್ತಿಲ್ಲ, ಒಟ್ಟ ರೊಕ್ಕ ಮಾತ್ರ ವಸೂಲಿ ಮಾಡ್ಬೇಕು.
ಹಾಂ ಸರ್. ನೀವು ಒಟ್ಟು ಅದ್ರ ಬಗ್ಗೆ ಚಿಂತೆ ಬಿಡ್ರಿ ಸರ್, ಆರಾಮ್ಸೆ ನಿಮ್ಮ ರೊಕ್ಕ ನಿಮ್ಮ ಕೈಯಾಗ ಬಂದು ಮುಟ್ತಾರೆ.
ಹ್ಞೂ, ಆಯ್ತು. ಅಲ್ಲಿ ಮಕ್ಕೊಂಡನಲ್ರಿ, ಅವನ ಹೆಸರು ಕಿಡಿಗೇಡಿ ಕೃಷ್ಣ.
ಹಾಂ ಹಾಂ, ಕಿಡಿಗೇಡಿ ಕೃಷ್ಣ ಸರ್. ನಮಸ್ಕಾರ ಸರ್.
ಏ ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬರ್ರಿ.
ಸರ್ ನಿಮ್ಮ ಸ್ವೀಟ್ ನೇಮ್ ಏನು ರೀ ಸರ್? ಸರ್ ನಾಚ್ಬೇಡ ಹೇಳ್ರಿ ಸರ್.
ನನ್ನ ಸ್ವೀಟ್ ನೇಮು ನಂದ ನೋಡವ ಕೃಷ್ಣ ಅಂತ ಐತಿ.
ಹಾಂ ರೀ ಸರ್. ಕೃಷ್ಣ, ಹಾಂ ಹಾಂ ರೀ ಸರ್.
ಅದ್ರಾಗ ಇವು ಉಂಡಾಡು ಹುಡುಗರು ಅದಾವಲ್ಲ, ಕಿಟ್ಟ್ಯಾ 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 ಅಂತಾವು.
ಹಾಂ ಹಾಂ, ಮುಂಡಾಡು ಕಿಟ್ಟೆ ಅಂತಾರೆ ಸರ್.
ಏನು ಕೇಳ್ತೀವ?
ಹೌದ್ರಿ ಸರ್.
ಹ್ಞೂ
ಸರಿ, ಮತ್ತು ರೀ 20 ಲಕ್ಷ ರೂಪಾಯಿ ಇದು ಆಗೈತ್ರಿ ಸರ್, ಲೋನ್ ಆಗೈತ್ರಿ ನಿಮ್ದು.
20 ಲಕ್ಷ ರೀ?
ಹಾಂ ಹಾಂ ರೀ ಸರಿ.
ಚಲೋ ಇವನ
ಸರ್ ಯಾರು ಹೇಳೇನ್ರಿ ನಿಮ್ಗೆ?
ಯಾರು ಹೇಳ್ಬೇಕವ ನನಗೆ?
ಹೌದ್ರಿ
ಎಲ್ಲ ತಾವು ಬಡ್ಕೊಂಡು ಕೂತ್ ಬಿಡ್ತಾರ ಅಲ್ಲೇ.
ಸರ್. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೇಳ್ರಿ.
ಆಧಾರ್ ಕಾರ್ಡ್ ನಂಬರ್ ಅವ?
ಹಾಂ ರೀ ಸರ್.
ಆಧಾರ್ ಕಾರ್ಡ್ ತೋರ.
ಹಾಂ ಹೇಳಿ ಸರ್.
8959315931 ನಂಬರ್.
ಹಾಂ ಹಾಂ ಸರ್. ಯಾವುದಕ್ಕೂ ನಿಮ್ಮ ನಂಬರ್ ಕೊಡಲಿ ಸರ್. ಹಾಂ ಸರ್. ಯಾವ್ದಾರು ಬೇಕಾಕತ್ರಿ ಸರ್ ಅವಾಗ ಅವಾಗ ರೀ ಸರ್.
ಅಯ್ಯೋ ಮುಟ್ಬೇಡವ ನೀ, ಕುದುರೆ ಜಟ್ ಬರುತ್ತೆ, ಮುಟ್ಬೇಡ ನನಗೆ.
ನಾಚ್ಬೇಡ್ರಿ ಸರ್. ಕುದುರೆ ಜಟ ಐತಿ ಸರ್ ನಿಮಗೆ?
ಮುಟ್ಟದ್ ಪಟ್ಟದ್ ಮಾಡಬೇಡ.
ಇಲ್ಲ ಇಲ್ಲ ಸರ್, ಅಷ್ಟು ಭಾಳ ಎಮೋಷನ್ ಆಗ್ಬೇಡ್ರಿ ಸರ್. ಹೇಳಿ ಸರ್.
ಇರ್ಲಿ ಇರ್ಲಿ,
ಭಾಳ ತುಂಟಿದ್ರಿ ಸರ್ ನೀ.
ಏನೋ ಮಾಡಂಗೆ ಕಾಣ್ತಾಳಪ್ಪ ಏನು ಮಾಡ. ಹ್ಞೂ ಹ್ಞೂ
ಸರಿ, 20 ಲಕ್ಷ ರೂಪಾಯಿ.
ಹ್ಞೂ
ಸರಿ, ಅದು ಒಂದೇ ಒಂದು ಸಮಸ್ಯೆ ಐತ್ರಿ ಸರ್.
ಏನು ಸಮಸ್ಯೆ ಅವ ಇದು?
5,20,000 ಕಟ್ಟಬೇಕಾಗೈತ್ರಿ ಸರ್ ನಾವು.
5,20,000.
ಹಾಂ ರೀ ಸರ್. ಯಾವುದೇನೋ ಜಾಸ್ತಿ ಇದು ಆಗೈತ್ರಿ ಸರ್.
ಹೌದಾ?
ನೀವು 5,20,000 ಕಟ್ಟಿದ್ರಿ ಸರ್, ಸಾಯಂಕಾಲ ಕಟ್ಬಿಡ್ರಿ ಸರ್.
ಹ್ಞೂ ಗ್ಯಾರಂಟಿ?
ಹಾಂ ರೀ ಸರ್, ಕಟ್ಟಿದ್ರಿ 20 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದು ಬೀಳ್ತಾರೆ ಸರ್.
ಹ್ಞೂ ಸುಳಕ್ರೆ ಯಾಕೆ ಹೊಲಕ್ಕ
ಏ ಕರ್ರಿ ಸರ್, ಒಟ್ಟ ನೀವು ಏನು ಟೆನ್ಷನ್ ತಗೋರಿ ಸರ್, ಆದಷ್ಟು ಜಲ್ದಿ ಕಟ್ರಿ ಸರ್,
ಸಂಜೆನಕ್ಕ ಬಂದು ಬೀಳ್ತಾವ ರೊಕ್ಕ ಗ್ಯಾರಂಟಿ.
ಬೀಳ್ತಾರೆ ಸರ್. ಸರಿ, ನನ್ನ ನಂಬರ್ ತಗೋರಿ, ಯಾವುದಕ್ಕೂ ನನಗೆ ಕಾಲ್ ಮಾಡಿರಿ ನೀವು.
ಸುಳಕ್ರೆ
ಅವಾಗ ಕಾಲ್ ಮಾಡಿರಿ, ತಪ್ಪಿಸ್ಬೇಡ್ರಿ ಮತ್ತೆ.
ಯಾಕೆ ಹೊಲಕ್ಕೆ ಯಾಕೆ ಅಲ್ಲ, ಈ ಹುಡುಗಿ ಎಲ್ಲಿ ಬೇಕು ಅಲ್ಲೇ ಮುಟ್ಟಿ ಕಾಸು 5,20,000 ರೂಪಾಯಿ ಕಟ್ಟಂದ್ಲು. ಮುಟ್ಟಿದಕ್ಕೆ ಕಟ್ಲಿಯೋ ಏನು 20 ಲಕ್ಷ ಬರ್ತೈತೆ ಅನ್ನೋದಕ್ಕೆ ಕಟ್ಲಿಯೋ ಏನು ತಿಳಿಯವಲ್ದು. ಆದ್ರೆ 20 ಲಕ್ಷ ರೂಪಾಯಿ ಬರ್ತೈತೆ ಅಂದ್ರೆ ಕಟ್ಟತೀನಿ.
ಇದೇನು ಹಿಂಬರ್ಕಿ ಚಾಲು ಆತಪ್ಪ ಇದು. ಎಲೆಕ್ಷನ್ದಾಗ 4-5 ಲಕ್ಷ ರೂಪಾಯಿ ಹಾಳಾಗ್ಯಾವು. ಬ್ಯಾಂಕ್ನಾಗ ಸಾಲದ ಕಿರಿಕಿರಿ, ಕೊಟ್ಟವ್ರಂತ್ರ ಹೊಳ್ಳಿ ರೊಕ್ಕ ಕೊಡೋವಲ್ರು. ನನಗೆ ಭಾಳ ತಿಕ್ಕಟ್ಟಾತಪ್ಪ ಇದು. ಏನು ವಿಚಿತ್ರ ಆಗ್ಬಿಡ್ತಪ್ಪ ನನಗೆ, ತಿಳಿಯಾರ್ದಂಗೆ ಆಗ್ಬಿಟ್ಟೈತಪ್ಪ ನನಗೆ ಇದು. ಥೋ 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 ಥೋ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ನಮಸ್ಕಾರ ಗೌಡ್ರೆ, ಆರಾಮಲ್ರಿ ಗೌಡ್ರೆ?
ಏ ಆರಾಮ್ ನೋಡುವ, ಯಾರು ಗೊತ್ತಾಗ್ಲಿಲ್ವ?
ನಾವು ಆಫೀಸರ್ಸ್ ಗೌಡ್ರ.
ಹ್ಞೂ ಹ್ಞೂ ಹ್ಞೂ
ಗೌಡ್ರ, ಅಲ್ಲಿ ನಿಮ್ಮ ಹೊಲದ ಮೇಲೆ ಒಂದು, ಅಲ್ಲಿ ನಿಮ್ಮ ಹೊಲ ಐತಲ್ರಿ, ನಿಮ್ಮ ಹೊಲ ಕಡೆ ಒಂದು 5 ಎಕರೆ ಹೊಲ ಇದು ಬಿದ್ದೈತಿ.
ಹ್ಞೂ.
ಅದು ಮ್ಯಾಲಿನವ್ರ ನಿಮ್ಮ ಹೆಸ್ರಲ್ಲೇ ಬರ್ತೈತಿ ಅಂದಾರಿ ಗೌಡ್ರ. ಅದಕ್ಕೆ
ಏ ಅದನ್ನ ಹೆಂಗವ ಇದು ಹಳಿ ಸುದ್ದಿ ಇದೆಲ್ಲ.
ಇಲ್ರಿ ಗೌಡ್ರ, ಈಗ ಬಂದೈತ್ರಿ ಮ್ಯಾಲಿಂದ. ಈಗ ಏನು ಸೇರ್ಬೇಕಾಗಿದ್ದೆಲ್ಲ ನೋಡ್ರಿ ಗೌಡ್ರ, ಇಲ್ಲ ಐತ್ರಿ ನೋಡ್ರಿ ಕಾಗದ ಪತ್ರ ಬೇಕಾರ.
ನೀ ಅದ್ರಾಗ ನನಗೇನು ಗೊತ್ತಾಕತ್ತವ, ನಾ ಹೆಬ್ಬಟ್ಟ ಎಲ್ಲಿ ಒತ್ತಂದ್ರೆ ಅಲ್ಲಿ ಒತ್ತಾವನ.
ಹಂಗ್ಯಾಕ್ರಿ ಗೌಡ್ರ? ಅದಕ್ಕೆ ರೀ ಗೌಡ್ರ, ಇದು ಈ ಪೂರ್ತಿ ಮ್ಯಾಲಿಂದ 5 ಎಕರೆ ಎಲ್ಲ ನಿಮ್ಗೆ ಬರ್ತೈತ್ರಿ. ಅದಕ್ಕೆ ಮ್ಯಾಲಿನವ್ರು ಹೇಳ್ಬಿಟ್ಟಾರ್ರಿ, ಇದೆಲ್ಲ ಹೊಲ ಗೌಡ್ರಿಗೆ ಸೇರ್ಬೇಕತ್ತಂದ.
ಹ್ಞೂ ಹ್ಞೂ.
ಅದಕ್ಕೆ ಬಂದೇನ್ರಿ ನಾ. ಅದಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಐತ್ರಿ ಗೌಡ್ರ. ಅದಕ್ಕೆ ಅದು ಒಂದು 20 ಲಕ್ಷ ರೂಪಾಯಿ ಕಟ್ಬೇಕ್ರಿ ಗೌಡ್ರ ಅದಕ್ಕೆ.
ಏನವ ಅದು? 20 ಲಕ್ಷವ?
ಹಾಂ ಹಾಂ ರೀ ಗೌಡ್ರ.
ಏ ಭಾಳ ತಲವ.
ಅಟ್ಟು ಕಟ್ಟಿದ್ರಂತ್ರಿ ಗೌಡ್ರ ನೀವು? ಅದ
ತಡಿ ತಡಿ, ಒಂದ್ಸರಿ ಇಲ್ಲಿ ಈರಿಗೆ ಹೋದಂಗೆ ಐತಿ, ಒಂದ್ಜರ ಕೈ ಆಡ್ಸವ ಇಲ್ಲಿಂದ.
ಇಲ್ಲ
ತಡಿ ತಡಿ, ತೆಳಗೆ ಹೋಗ್ಬೇಡ, ಮತ್ತೆ ಜುಮ್ ಹಿಡಿತಾವ ಕೈಯ.
ಹಂಗ್ಯಾಕ್ರಿ ಗೌಡ್ರ ನೀವು? ಅಂದ್ರೆ ನೀವು ಭಾಳ ಹ್ಯಾಂಡ್ಸಮ್ ಅದಿರಿ ನೋಡ್ರಿ.
ಏ ಇದು ಭಾಳ ಒಂಜರ ಒಲವಾಕದವ.
ನೀವು ಅಂದ್ರೆ ಭಾಳ ಹ್ಯಾಂಡ್ಸಮ್ ಅದಿರಿ ಗೌಡ್ರ.
ಏ ಹೆಂಡ್ತಿ ಹ್ಯಾಂಗೆ ಕರ್ಕೊಂಬರ್ಲವ ಹಿಂದ? ಆಕೆ ಮನ್ಯಾಗ ಅದಾಳ ಹೆಂಡ್ತಿ.
ಹಂಗೆ ಅಂದಿಲ್ರಿ ಗೌಡ್ರ ನಿಮಗೆ, ನೀವು ನೋಡಕ್ಕೆ ಭಾಳ ಚಂದ ಖದರ್ರಾಗ ಅದಿರಿ ಅಂದ್ರಿ ಗೌಡ್ರ.
ಹಾಂ, ಯವ್ವ ನಿನ್ನ ನೋಡೋಣ ನನಗೆ ನಾನೇ ಮರ್ತೀನವ.
ಹಂಗ್ರಿ ಗೌಡ್ರ, ಅಂದ್ರೆ ನೀವು ಭಾಳ ಚಂದ ಅದಿರಿ ನೋಡ್ರಿ ಗೌಡ್ರ ನೋಡಾಕ್ರಿ.
ಹಾಂ,
ನಿಮ್ಮ ನಂಬರ್ ಹೇಳ್ರಿ ಗೌಡ್ರ.
96 ನೀ 6 ನಂಬರವ,
96 ನೀ 6 ನೀ 6 ರೀ ಅಂದ್ರೂ ಬೆಂಕಿ ರೀ.
86 ಅವ.
ಹಾಂ ಹಾಂ ಆಯ್ತು ಆಯ್ತು ರೀ. ಯಾವುದಕ್ಕೂ ನನ್ನ ನಂಬರ್ ತಗೋರಿ, ನೀವು ಕಾಲ್ ಮಾಡಿರಿ.
ಏ ನನಗೆ ಒತ್ತಾಕ ಬರೋದಿಲ್ಲ, ನೀನೇ ಒತ್ತಬೇಕು, ಕೈ ಹಿಡಿದು ನೀನೇ ಒತ್ತಸವ.
ಗೊತ್ತಾಗ ಬರಂಗಿಲ್ಲ ರೀ. ತಗೋರಿ ನನ್ನ ನಂಬರ್ ಬಿಡ್ರಿ
ಹಾಂ,
ಗೌಡ್ರ. ಯಾವುದಕ್ಕೂ ರಾತ್ರಿ ಕಾಲ್ ಮಾಡಿರಿ, ನಾ ಮಾತಾಡ್ತೀನಿ ನಿಮ್ಮ ಜೊತೆ ರೀ. ಮತ್ತು 20 ಲಕ್ಷ.
ರಾತ್ರಿ ಅವ
ಹಾಂ ರೀ
ಹಸ್ತೀನವ.
ಗೌಡ್ರ, 20 ಲಕ್ಷ ರೂಪಾಯಿ ರೆಡಿ ಮಾಡ್ತೀರಿಲ್ರಿ ಮತ್ತೆ?
ನೀ ಮುಟ್ಟಿ ತಟ್ಟಿದಕ್ಕೆ ನಾ ಹೆಂಗಾರ ಮಾಡ್ಬೇಕು, ತುಂಬಬೇಕವ 20 ಲಕ್ಷ.
ತುಂಬ್ತೀರಿಲ್ರಿ ಗೌಡ್ರ? ಮತ್ತು ತುಂಬ್ರಿ ಜಲ್ದಿ, ಆದಷ್ಟು ಜಲ್ದಿ. ಸಾಯಂಕಾಲ 4:30 5ಕ್ಕದು ತಂದು ಕೊಟ್ಬಿಡ್ರಿ. ನಿಮಗೆ ರಾತ್ರಿ 10 ಬೇಡ 11ಕ್ಕೆ ಹೊಲ ನಿಮ್ಮ ಹೆಸರಲ್ಲೇ ಮಾಡಿಕೊಟ್ಬಿಡ್ತೀನಿ ರೀ.
ಹೇ ಯವ್ವ, ನಾನು ಹಿಡಿಯಲ್ಲ ಯಾರೀಗ.
ಆಯ್ತು ಗೌಡ್ರ, ಹೋಗಲ್ರಿ ನಾ?
ಇನ್ನೊಂದು ಜರ ಮುಟ್ಟವ ಸಾಕು.
ಗೌಡ್ರ ಹೋಗಲ್ರಿ.
ಬಾ ಬಾ ಬಾ, ಇವು ಸೋತ್ನ್ಯಪ್ಪ ನಾ. ಎಂಥ ಹಣೆ ಬಾರು ಮಾರ್ರೆ ನಮ್ದು. ಥೋ ಥೋ, ರೇ ಸೋಲು ಸೋಲು. ದಿನ ಬೆಳಗಾದ್ರೆ ಸಾಕಪ್ಪ 20-30 ಮಿಸ್ ಕಾಲ್ ಬರ್ತಾವೆ. ಯಾರ್ದು ಏನು ಕೊಡ್ಬೇಕು, ಹೆಂಗೆ ಕೊಡ್ಬೇಕು, ಸಾಕಾಗಿ ಬಿಟ್ಟೈತಪ್ಪ ನಮ್ಮ ಜೀವನ. ಬರೀ ಸಾಲದಾಗ ಹೋತಪ್ಪ ನಮ್ಮ ಜೀವನ. ಥೋ ಥೋ, ಏನಪ್ಪ ಇದು ಹಿಂಗಾದ್ರೆ ಹೆಂಗಪ್ಪ ಜೀವನ ಅಂತೀನ. ಛೇ.
Hi sir.
Hi ರೀ.
ಸರ್ ಕುಂಡ್ರಿಬೋದ್ರಿ
ಕುಂದ್ರಿ.
ಸರ್, ನಿಮ್ಮ ಹೆಸರು ರಾಹುಲ್ ಏನ್ರಿ?
ಹಾಂ, ಹೌದ್ರಿ.
ಹೌದ್ರಿ ಸರ್. ನೀವು ಬೆಟ್ಟಿಂಗ್ ಕಟ್ತೀರೇನ್ರಿ?
ಹಾಂ, ಬೆಟ್ಟಿಂಗ್ ಒಂದೇ ಏನ್ರಿ?
ಹಾಂ,
ಇಸ್ಪೇಟ್ ಜ್ಯೂಸ್ ಎಲ್ಲ ಆಡ್ತೀನಿ ನಾ. ಹಾಂ ಹ್ಞೂ ರೀ.
ಹೌದ್ರಿ ಸರಿ. ನಿಮ್ದು ಇನ್ಸ್ಟಾ ID ಐತೇನ್ರಿ ಸರ್?
ಇನ್ಸ್ಟಾ ID ಐತಲ್ರಿ, ತಗೋರಿ.
ಐತ್ರಿ ಸರ್. ಏನೈತ್ರಿ ಸರ್ ಹೆಸರು? ಸರ್ ಫಾಲೋ ಮಾಡಿ ನೋಡ್ರಿ.
ಫಾಲೋ ಮಾಡಿರ? ಅಯ್ಯೋ ಬಂದೈತ್ರಿ, ನಾನು ಫಾಲೋ ಮಾಡ್ತೀನಿ ರೀ. ಹ್ಞೂ ಹ್ಞೂ ಹಾಂ ರೀ.
ಹಾಂ ಹಾಂ ಹಾಂ, ಮಾಡಿರಿ ಸರ್. ಸರ್, ಅದ್ರಾಗ ನೀವು ಚಾಟಿಂಗ ಮಾಡ್ಬೋದು, ಏನೂ ಅಭ್ಯಂತರ ಇಲ್ರಿ ಸರ್.
ಚಾಟಿಂಗ್ ಅಷ್ಟೇ ಏನ್ರಿ, ಮತ್ತು ಡೇಟಿಂಗ್ನು
ಸರ್, ನೀವು ಅದು ಮಾಡಿದ್ರೆ ನಾವು ಮಾಡ್ತೇವೆ ಸರ್ ಡೇಟಿಂಗ್.
ನಾ ಏನು ಮಾಡಲಿ?
ಸರ್, ನಿಮ್ದೊಂದು ಇದು ಬಂದೈತ್ರಿ ಸರ್ ಆಫರ್, ಇನ್ಸ್ಟಾದೊಳಗೆ ಸ್ಟೋರಿ ಹಾಕ್ಬೇಕ್ರಿ ಅದನ್ನು.
ಹಾಂ ರೀ. ಸ್ಟೋರಿ ರೀ?
ಹಾಂ ರೀ ಸರ್.
ಹಾಂ ರೀ.
ನೀವು ಬೆಟ್ಟಿಂಗ್ ಅದು ಆಡ್ತಿರಲ್ಲ ಸರ್, ಹಾಗಾಗಿ ನೀವು ಬರೇ ಸೋಲ್ತಿರಲ್ರಿ, ಅದ್ರ ಸಲುವಾಗಿ ಸರ್ ಒಂದು ಆಫರ್ ಬಂದೈತ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ನೀವು ಬರೀ ಸ್ಟೋರಿ ಅಟ್ಟ ಹಾಕುದ್ರಿ.
ಹ್ಞೂ ರೀ. ಯಪ್ಪು,
ಆದ್ರೆ ಒಂದೇ ಒಂದು ಸಮಸ್ಯೆ ಐತ್ರಿ ಸರ್.
ಏ ಹೇಳ್ರಿ ಬಗೆಹರ್ಸೋಣ.
ಅದಕ್ಕೆ ಮುಂಚೆ ರೀ 1.5 ಲಕ್ಷ ರೂಪಾಯಿ ಕಟ್ಟಬೇಕ್ರಿ ಸರ್. 1.5 ಲಕ್ಷ ರೂಪಾಯಿ ಕಟ್ರಿ ಅಂದ್ರೆ ನಿಮಗೆ ರೀ ಒಂದು 4 ಲಕ್ಷ ರೂಪಾಯಿ ಬರ್ತೈತ್ರಿ ಸರ್.
ಹಾಂ, ಖರೆ ಹೇಳ್ರಿ ಮತ್ತೆ.
ಖರೇನ ರೀ ಸರ್. ಸರ್, ನಾ ಹೆಂಗೆ ಸುಳ್ಳು ಹೇಳ್ತಿರ್ಬೇಕ್ರಿ ನಿಮಗೆ?
ಇಲ್ಲಿ ಬಿಡ್ರಿ, ನಿಮ್ಮ ಮುಖದಾಗ ಗೊತ್ತಾಗುತ್ತೆ ನೀವೇನು ಸುಳ್ಳು ಹೇಳಲ್ಲ.
ಹೌದಿಲ್ಲ ರೀ ಸರ್, ನಾವು ಹಂಗೇನ್ರ ನಾವು ಸುಳ್ಳು ಅನ್ಕಂಡ್ರೆ.
ಹಾಂ, ಹಂಗಾದ್ರೆ ಒಂದು ಕೆಲಸ ಮಾಡ್ರಿ, ಈಗ ನಾ ರೊಕ್ಕ ಎಷ್ಟು ಕಟ್ಟಬೇಕ್ರಿ?
ಹಾಂ, 1.5 ಲಕ್ಷ ರೂಪಾಯಿ ಕಟ್ಟಬೇಕ್ರಿ ಸರ್.
ಆಯ್ತು ಹೇಳ್ರಿ, ಕಟ್ಟುನಂತ.
4 ಲಕ್ಷ ರೂಪಾಯಿ ಬರ್ತಾವ್ರಿ ನಿಮ್ಗೆ.
ಖರೆ ಹೇಳ್ಬೇಕ್ರಿ ಮತ್ತೆ.
ಖರೇನ ರೀ.
ಹಾಂ, ಯಪ್ಪು ಹೇಳ್ರಿ ಹಂಗ.
ಮತ್ತು ನಂದು ನಂಬರ್ ತಗೋರಿಲ್ಲ ಸರ್. ಡಬಲ್ ತಪ್ಪಿಸ್ಬೇಡ್ರಿ ಸರ್.
ಯಪ್ಪು ತಪ್ಸಲ್.
ಹಾಂ ರೀ ಸರ್. ಬಾಯ್ ರೀ ಸರ್.
ಓ, ಇಕ್ಕಿ ಅಂತೂ ಚಾಟಿಂಗ್ ಡೇಟಿಂಗ್ ಅನ್ನಕತ್ತಾಳ, ಫುಲ್ ಖುಷಿಯಾಗಿ ಬಿಟ್ಟಿತ್ತು ನನಗಂತೂ. ಈಗೇನಿಲ್ಲ, 4 ತೊಲಿ ಬಂಗಾರದ ಉಳ್ದೈತಿ, ಅದನ್ನು ಮಾರ್ಯಾರ ಆಕಿದ ಎಲ್ಲ ಕ್ಲಿಯರ್ ಮಾಡಿ 4.5 ಲಕ್ಷ ರೂಪಾಯಿ ತಗೊಂಡು ಈಕಿನ ಕೂಡ ಫುಲ್ ಎಂಜಾಯ್ ಮಾಡ್ಕೊತ ಹೋಗ್ಬಿಡುದು ಆ ಕಡೆ.
ಸಾಲ ರಗಡಾಗೈತಿ, ಇದು ಗಿಡ ಎತ್ತರ ಸ್ವಲ್ಪ ಬೆಳೆದೈತಿ, ಇದಕ್ಕೂ ಸ್ವಲ್ಪ ಹಾಕ್ಬೇಕು, ಔಷಧಿ ಬಿಡ್ಬೇಕು.
ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ ಮೇಡಮ್ ಅವ್ರ.
ಇದು ಗಿಡಗಳು ನೀರು ಬಿಡೋರೇನ್ರಿ ನೀವು?
ಹ್ಞೂ ರೀ, ನಮ್ದೇ ರೀ ಗಿಡಗಳು.
ಏ ಸಾರಿ, ಔಷಧ ಬಿಡೋರೇನ್ರಿ?
ಹ್ಞೂ ರೀ, ಮತ್ತು ಔಷಧಿ ಬಿಡ್ತೀವಿ, ನೀರನ್ನು ಬಿಡ್ತೀವಿ ನಾವು.
ಹೌದೇನ್ರಿ ಸರ್?
ಹ್ಞೂ ರೀ.
ನಿಮ್ಮ ಹೆಸ್ರ ಮೇಲೆ ನೀವು ಗಿಡಗಳಿಗದು ನೀರು ಬಿಡ್ತಿರಲ್ಲ, ಔಷಧದ ಹಾಕ್ತಿರ್ತಿರಲ್ಲ, ಅದಕ್ಕೊಂದು ಅದ್ರ ಮೇಲೆ ಗಿಡಗಳ ಮೇಲೆ ಆಫರ್ ಬಂದೈತ್ರಿ.
ಹ್ಞೂ ರೀ ಮೇಡಮ್.
ಅಂದ್ರೆ ಹ್ಞೂ ರೀ, ಈಗ ಹೊಸಾದು ಬಂದೈತ್ರಿ ಅದ.
ಹೌದ್ರಾ? ಏ ಚಲೋ ಆತಲ್ರಿ, ಹೇಳ್ರಿ ಮೇಡಮ.
ನೀವು ಒಟ್ಟು ದೇನಿಗಿನ ಭಾಳ ಮಾಡ್ದಂಗೆ ಕಾಣಿಸ್ತೀರಿ, ಹಿಂಗೆ ಸೊಟ್ಟ ಆಗ್ಬಿಟ್ರಿ ಅದಕ್ಕೆ.
ಅಯ್ಯಪ್ಪು, ಹರಿದು 12 ಆಗಿಬಿಟ್ಟೈತ್ರಿ ಮೇಡಮ್.
ಅವ್ರದ್ದು 12 ಆಗ್ಬಿಟ್ಟೈತ್ರಿ. ಹೊಲಿಗೆ ಹಾಕಲ್ಲ, ಟೆನ್ಷನ್ ತಗೋಬೇಡ್ರಿ ನೀವು.
ಇನ್ನು 13 14 ಹಾಕೋತ ಹೋದ್ರ ನೀವು ಹೊಲಿಗೆ ಆಗಕ್ಕೆ ಬರೋದಾಗತ್ತೆ.
ಏ ಇರ್ಲಿ ಬಿಡ್ರಿ, ನೀವು ಒಟ್ಟು ಟೆನ್ಷನ್ ತಗೋಬೇಡ, ನಾ ಇರೋಕ್ಕಾಗಲ್ಲ, ನೀವು ಒಟ್ಟು ಟೆನ್ಷನ್ ತಗೋಬೇಡ ಸರ್.
ಯಪ್ಪು, ಭಾಳ ಟಚ್ ಮಾಡಬೇಡ್ರಿ ಮೇಡಮ್.
ಹೋಲ್ ಬಿಡ್ರಿ.
ಹ್ಞೂ ಹೇಳ್ರಿ.
ಅದು ಗೊಬ್ಬರ ಮತ್ತು ಇದು ಗೊಬ್ಬರದ ತೊಗೊಂಡಿರಲ್ಲ ನೀವು, ಅಲ್ಲಿ ಉದ್ರಿ ತೊಗೊಂಬಂದಿರಲ್ಲ ಊರಾಗ, ಅಲ್ಲಿ ಮಟ್ಯಾಗ ಉದ್ರಿ ತೊಗೊಂಬಂದಿರಲ್ಲ, ಎಲ್ಲ ಗೊತ್ತು ರೀ ನಮ್ಗೆ.
ಹೌದು, ನಿಮ್ಗೆ ಹೆಂಗೆ ಗೊತ್ತು ರೀ ಮೇಡಮ?
ಒಂದು ಸ್ವಲ್ಪ ಸಾಲೆ ಇರ್ತಾವಲ್ರಿ, ಅಲ್ಲಿ ಮಟ್ಯಾಗ ಉದ್ರಿ ತೊಗೊಂಬಂದಿರಲ್ಲ ನೀವು, ಗೊಬ್ಬರ ನೀರು ಅವೆಲ್ಲ ತೊಗೊಂಬಂದಿರಲ್ಲ ಇನ್ನೇನು.
ಹಾಂ ಹಾಂ ಹೇಳ್ರಿ. ಹ್ಞೂ
ಅದಕ್ಕೆ ರೀ ಅದ್ರ ಸ್ವಲ್ಪ ಅದ್ರ ಮೇಲೆ ಆಫರ್ ಬಂದೈತ್ರಿ ಸರ್.
ಹಾಂ ಹಾಂ ಹಾಂ
ಒಂದು 1 ಲಕ್ಷ ರೂಪಾಯಿ ಫಸ್ಟ್ ಕಟ್ಟಿದ್ರೆ ತಗೋರಿ ಸರ್ ನೀವು, ನಿಮಗೊಂದು 3 ಲಕ್ಷ ರೂಪಾಯಿ ಅಲ್ಲಿ ಬರ್ತೈತೆ ರೀ ವಾಪಸ್.
ಹ್ಞೂ ರೀ ಮೇಡಮ್. ಯಪ್ಪು, ಏ ಹಂಗಾದ್ರೆ ಕೊಡ್ರಿ ಮೇಡಮ್, ತೊಗೊಂಡ್ ಬಂದು ಮತ್ತೆ ಇದಕ್ಕೆ ಗೊಬ್ಬರ ಚಾಲೂನ ಮಾಡಿಬಿಡ್ತೀನಿ ರೀ.
ನಿಮ್ಮ ದೈವ ತರಿತ್ರಿ. ಗೊಬ್ಬರ ಚಾಲೂ ಮಾಡ್ತೀರಲ್ರಿ,
ಹಾಂ, ಗೊಬ್ಬರ ಬಿಡಾಕ ಮಾತ್ರ ಎತ್ತಿದ ಕೈ ನೋಡ್ರಿ ನಾ.
ಎತ್ತಿದ ಕೈರಿ ನೀವು, ಅದಕ್ಕೆ ಹಿಂಗೆ ಗೊಬ್ಬರ ಬಿಟ್ಟು ಬಿಟ್ಟು ಹಿಂಗಾಗಿರಿ ನೀವು.
ಹಾಂ, ಫುಲ್ ಗಿಚ್ಚಿರಿ. ಮತ್ತು ನಿಮಗೂ ಯಪ್ಪು, ನಿಮಗೂ ಬೇಕಿದ್ರೆ ಕೇಳ್ರಿ, ನಿಮ್ಮ ಹೊಲಕ್ಕೂ ಬಿಡಾಕ ಬರ್ತೀನಿ ನಾ.
ಹಾಂ, ಹೋಗ್ಬಿಡ್ರಿ. ಏ ಬ್ಯಾಡ್ರಿ, ನಾವು ಹೊಲ ಗಿಲ ಏನಿಲ್ರಿ ನಮ್ಮದು.
ಬಾಯ್.
ಗೌಡ್ರ, ಮೊನ್ನೆ ಒಬ್ಬಾಕಿ ನಮ್ಮ ಹೊಲಕ್ಕೆ ಬಂದು ಆ ಗೊಬ್ಬರ ಕೊಡಿಸ್ತೀನಿ ಈ ಗೊಬ್ಬರ ಕೊಡಿಸ್ತೀನಿ ಅಂತ ಹೇಳಿ 1.5 ಲಕ್ಷ ರೂಪಾಯಿ ಹಾಕ್ಸ್ಕೊಂಡು ಹೋಗ್ಬಿಟ್ಟಾಳ್ರಿ ಗೌಡ್ರ. ಒಟ್ಟ ಪತ್ತೆನೇ ಇಲ್ಲಪ್ಪ ಆಕಿ.
ನಿನಗೂ ಹಂಗ ಮಾಡ್ಯಾಳ?
ಹ್ಞೂ ರೀ ಗೌಡ್ರ.
ಹೋಗೋ ಮಾರಾಯ, ನನಗೂ ಬಂದು ಹೊಲ ಸಿಗುತ್ತೆ ಅದು ಸಿಗುತ್ತೆ ಅಂತೇಳಿ 20 ಲಕ್ಷ ರೂಪಾಯಿ ನನ್ನ ತಲೆ ಮೇಲೆ ಹಾಕಿ ಹೋಗ್ಯಾಳು.
ಅಯ್ಯಪ್ಪ ರೀ ಗೌಡ್ರ.
ಅಲ್ಲೋ ನಾ ಬಿಡು ಹೆಬ್ಬಟ್ಟಿದ್ದೀನಿ, ನೀವು ಕಲ್ತವ್ರಿಗೆ ಮಾಡ್ದ?
ಏನು ಕಲ್ತಾವ್ರಿ ಏನು ಬಿಡ್ರಿ, ಏನೈತ್ರಿ ಗೌಡ್ರ.
ಒಂದು ಮಾತು ಈಗ ಹೋಗಿ ಒಂದು ದಾರಿ ತೋರ್ಸು ನಡಿ.
ನಡ್ರಿ ಗೌಡ್ರ, ಹುಡುಕ್ಯಾಡಿ ಬಿಡು ಮಕ್ಕಿ.
ಬಾ.
ನೋನಕ್ಕಿ ಮೊನ್ನೆ ಬೈದ್ಲಪ್ಪ, ಆ ಸಂಘನ್ಯಾಗ ಸಾಲ ತಗೊಂಡಿದ್ದೆ. ಆಕಿ ಬಂದ್ ಕಾಸು ಹಂಗಾತ್ರಿ ಹಿಂಗಾತ್ರಿ ಅಂತೇಳಿ ಮೈ ಸಾವಿರ ಕಾಲು ಸಾವಿರ ಏನು ಎಲ್ಲ ತುಂಬಿಸ್ಕೊಂಡು ಗಪ್ಪ ಆಗ್ಬಿಟ್ಟ ಅವಡಕ್ಕೆ.
ಯಪ್ಪು ಕಿಟ್ಟಪ್ಪ,
ಹ್ಞೂ
ಆಕಿ ನನ್ನ ಕೂಡ ಚಾಟಿಂಗ್ ಡೇಟಿಂಗ್ ಮಾಡ್ತೀನಿ ಅಂತೇಳಿ ಈಗ ಮಾಡಿ ಹೋದ್ಲಲ್ಲಿ ಚೀಟಿಂಗ್.
ಅಲ್ಲ ನಿನಗೂ ಹಂಗಾಗೈತೇನೆ?
ಓ ಇಬ್ರದು ಭಾಳ ಅದೇ ಆತಲ್ಲೋ.
ಏ ಮೊದಲ ನೋಡು ನಡಿ, ಎಲ್ಲದಾರ ನೋಡು ನಡಿ, ಆಕಿನ ಬಿಡುದು ಬೇಡ, ಮತ್ತೆ ಒಟ್ಟು ಪಂಗನಾಮ ಹಾಕ್ಯಾಳಂತ.
ಏ ಅಡಿಯಪ್ಪ ಹುಡುಕಿ ನೋಡಿ. ಯಪ್ಪು ಎಂತಾವು ನಡಿಲೆ ಆಕಿ ಬರಬ್ಬರಿ ಮಾಡೋ ನಡಿ ಗೌಡ್ರ.
ಹೋಗೋಣ ಹೋಗೋಣ. ಗೌಡ್ರ ಈ ಕಡೆ ಹೊಂಟ್ರಿ?
ಏ ಬಾರು, ನಿನ್ನ ಏನು ಕೇಳ್ತಿ?
ಹಾಂ
ಒಬ್ಬಾಕಿ ಮನೆ ಬಂದು 20 ಲಕ್ಷ ರೂಪಾಯಿ ತಲೆ ಮೇಲೆ ನಾಮ ಹಾಕಿ ಹೋಗ್ಬಿಟ್ಟಾಳು.
ಯಪ್ಪು ಗೌಡ್ರ
ಅಯ್ಯಪ್ಪು,
ಏನು ಕೇಳ್ತಿ, ನಮ್ಮ ಹೊಲಕ್ಕೆ ಬಂದು ನನಗೂ ಹಾಕಿ ಹೋಗ್ಯಾಳಕಿ.
ನೀವು ಏ ಎಲ್ಲಾರು ಒಂದ ಕ್ಯಾಂಡಿಡೇಟ್ ಅದೇವಲ್ಲ, ನಡ್ರಿ ಅವನು ಮಾಡಿ ಬಿಡು ಮಜಾಕಿ.
ನಮಗೂ ಹಂಗ ಮಾಡ್ಯಾಡ್ರಿ ಆಕಿ.
ನೀವು ಹಾಕಿಸ್ಕೊಂಡವ್ರ?
ಏ ಏನ್ ಕೇಳ್ತೀರಿ, ಬರ್ರಿ ಬರ್ರಿ ಬರ್ರಿ
ನಡ್ರಿ ಮುಂದೆ ಹೋಗಿ ವಿಚಾರ ಮಾಡಿ ನೋಡ್ರಿ.
ಈಗ ಅಕ್ಕಿ ಹಾಕೊಂಬರ್ರಿ ನಾ ಹೋಗಿ.
ಬರ್ರಿ.
ಸರ್ ಎಲ್ಲ ಡೀಲ್ ಡನ್ ರೀ.
ಅಮೌಂಟ್ ಎಲ್ಲಾರು ಹಾಕಿದ್ರೆ
ಎಲ್ಲ ಬರೋಬ್ಬರಿ ಎಲ್ಲ ಫೋನ್ ಪೇಗೆ ಬಂದು ಬಿದ್ಬಿಟ್ಟಾರ. ಗೂಗಲ್ ಪೇ ಫೋನ್ ಪೇ ಎಲ್ಲ ಒಟ್ಟು ಹಾಕ್ಬಿಟ್ಟಾರ ಸರ್. ನೋಡ್ರಿ ಮತ್ತೆ ಏನಾರ ಡೌಟ್ ಇದ್ರೆ ಸರ್. ಎಲ್ಲಾರು ನೀವು ಯಾರ್ಯಾರ ಹೆಸರು ಹೇಳಿದ್ರಿ ಎಲ್ಲಾರು ಬಂದು ಒಟ್ಟು ಹಾಕಿಬಿಟ್ಟಾರ.
Okay done.
Done ರೀ ಸರ್.
ನೋಡು ದೇವ್ರು ಎಲ್ಲೆಲ್ಲಿ ಕೊಟ್ಟ ನೋಡು. ಹಾ, ನಾವು ಹೋದ್ರ ನಾಯಿಗತ್ಲೆ ನಮಗ ಬೈದ್ ಕಳ್ಸಿದ್ರು ಅವ್ರು. ನೀನು ಹೋಗೋಣ ನಾಯಿಗತ್ಲೆ ಕೊಟ್ರು ನೋಡು ಅವ್ರ.
ಹೌದಲ್ರಿ ಸರ್? ಸರ್ 50-50 ರೀ.
ಆಯ್ತು.
ಬರ್ರಿ ಸರ್ ಬರ್ರಿ.
ಹಾ, ಟೋಟಲ್ 40 ಲಕ್ಷ ರೂಪಾಯಿ ಆತು.
ಹಾಂ ರೀ ಸರ್, ಅದ್ರಾಗ 50-50 ರೀ.
ನಿನಗೂ ಆಯ್ತು. 20 ಲಕ್ಷ ರೂಪಾಯಿ ಅಕೌಂಟ್ದಾಗ ಎಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ.
ಹಾಂ ರೀ ಸರ್.
ಹಾ ಓಕೆ, ಆದ್ರ ಕೆಲಸ ಬೆಸ್ಟ್ ಮಾಡಿ.
ಸರ್ Thank you ರೀ ಸರ್. ಸರ್ ಇಂಥವು ಏನಾರ ಇದ್ದು ಅಂತ ತಿಳ್ಕೊರಿ, 5 ನಿಮಿಷ ಚಿಟಿಕೆ ಹೊಟ್ಟಿಗೆ ಕೆಲಸ ಮಾಡ್ಕೊಡ್ತೇನೆ ರೀ.
ಹ್ಞೂ,
ಮತ್ತು ಇಂಥವನ್ರಿ ನಮ್ಗೆ ಹೇಳುತ್ತ ಬರ್ರಿ ಸರ್.
ಇನ್ನು ಮ್ಯಾಲಿಂದ ನಿನಗೆ ಎಲ್ಲ. ಹ್ಞೂ ಹಾಂ ಹೇಳ್ತೀನಿ.
ಹಾಂ ರೀ ಸರ್.
ಓಕೆ.
ಹಾಂ ಸರ್, thanks.
ನಮಸ್ಕಾರವ.
ಹಾಂ ನಮಸ್ಕಾರ ರೀ.
ಏನವ ಎಲ್ಲೆಲ್ಲಿ ಸವರಾಡಿ ಎಲ್ಲೆಲ್ಲಿ ಮುಟ್ಟಿ ಏನೇನ ಮಾಡಿದಿ? 10 ಲಕ್ಷ ರೂಪಾಯಿ ಬರ್ತಾವ, ಎಲ್ಲದ 10 ಲಕ್ಷ ರೂಪಾಯಿ?
ಏ ಬರ್ತಾವ್ರಿ ಸರ್, ಸಮಾಧಾನ ರೀ, ಸಮಾಧಾನ ಸಮಾಧಾನ ಇರ್ರಿ.
ಆ ಫೋನ್ ಹಚ್ಚಿದ್ರ ಫೋನ್ ಎತ್ತಾವಲ್ಲಿ.
ಇರ್ಲಿ ಸ್ವಲ್ಪ ಫೋನ್ ಇದೆಲ್ಲ ನನಗೆ ಕೇಳ್ಬೇಡ್ರಿ, ನಮ್ಮ ಸರ್ ಕೇಳ, ನಮ್ಮ ಸರ್ದಾರ.
ಅಲ್ರಿ ಮತ್ತ ಚಾಟಿಂಗ್ ಡೇಟಿಂಗ್ ಅಂದ್ರಿ ಇದೇನ?
ಏ ಅದೆಲ್ಲ ಚಾಟಿಂಗ ಜಟ್ಟಿಂಗ್ ಅದೆಲ್ಲ ನೋಡ, ಇಲ್ಲಿ ಕೇಳ್ರಿ ನಮ್ಮ ಸರ್ ಕೇಳ್ರಿ.
ಹ್ಞೂ, ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ರೀ.
ಆ ಹಿಂಗೈತಪ್ಪ ಇದು.
ಹ್ಞೂ, ನಾವು ಬಂದಿಂದ ಗತ್ತ ತೆಗಿತಿದ್ರಿ, ಈಗ ನತ್ತ ನೋಡಿನ ಎಲ್ಲ ಸೆಟ್ಲ್ಮೆಂಟ್ ಆಗ್ಯಾವ.
ಇದು ಏನ್ರಿ
ಗೊತ್ತಾಗೈತಿ ಮ್ಯಾನೇಜರ, ಹೊಲ ಅಂತೇಳಿ 6-3 ಕಟ್ಟಿ ಸಂಜೆಗೆ ಭೇಟಿ ಅಂತೇಳಿ ಎದಿ ತಟ್ಟಿ ಹೋದಾಕಿ ಹೊಲ ಇಲ್ಲ, ಐ ಬಾಯಿನೂ ಇಲ್ಲ.
ಹ್ಮ್ ಹ್ಮ್
ಇದು ನಿಂದೈತ್ರಿ ಕಿತಿವಿ
ಹ್ಞೂ, ನಾನು ಬಂದಾಗ ನನಗೆ ಕಿಮ್ಮತ್ ಕೊಟ್ರಿ ನೀವು. ಹಾ, ನಾಯಿಗೆ ನಾಯಿಗೆ ಕಿಮ್ಮತ್ ಇರುತ್ತೆ, ನನಗೆ ಕಿಮ್ಮತ್ ಇಲ್ಲಾರ್ದ ಮಾತಾಡ್ರಿ ನೀವು ಎಲ್ಲರೂ.
ಹಾ, ಅಲ್ಲಿ ಗೊಬ್ಬರ.
ಸರ್ ನಿಮಗೆ ನಾಯಿಗಟ್ಟೆ ಕಿಮ್ಮತ್ ಕೊಟ್ಟಿಲ್ರಿ ಸರ್, ಈಗ ನಾಯಿಗತ್ತೆ ತಾವು ಒಂದಾರ ಇಲ್ರಿ,
ಏನು ಬರೋಬ್ರಿ ಬೀಳ್ತಾನಪ್ಪ
ಹಾ, ಅದಾವ ಇದು ನೋಡಿ ಕೊಟ್ಟಾರ ಅವ್ರು.
ಹಿಂಗಿರ್ಬೇಕ್ರಿ. ಹ್ಮ್
ಯಾವ
ಆ
ಈಗ ನೋಡಿ ಈ ನಾಯಿ ಬಂದೈತಿ, ಈ ನಾಯಿ ನೋಡಿ ಈ ನಾಯಿ
ಗೌಡ್ರ,
ಈ ನಾಯಿ ಬಂದತ್ತು.
ಬಂದ್ಬಿಟ್ಟು ನಾವು.
ನಾಯಿಗೆ ನಾಯೇ ಬಣ್ಣತ್ ಬತ್.
ಈಕಿ ಏನ್ರಿ ಬರೋಬ್ಬರಿ ಇಟ್ಟ ಬಿಟ್ಲಲ್ಲ ಭೂಚನಕ.
ಬೂಚನಕ ಬೇಷ್ ಐತಪ್ಪ.
ಇಟ್ಟ ಬಿಟ್ಟಾಳಪ್ಪ, ನಡ್ ನಡ್ರಿ.
ನಿಮಗ ಮತ್ತಕ್ಕಿ ಸಡ್ಲ ಬಿಟ್ಟಾಳ.
ಗಟ್ಟ.
ಇಲ್ಲಿಕಂದ್ರ ಒಂಟೆತ್ತ ಮಾಡ್ಬಿಡ್ತಿತ್ತು ನಮಗ.
ಅವನವನ ನಡ್ರಿ, ಕೊಡೋ ರೊಕ್ಕ ಕೊಡ್ಲಿ ಅಂತ ಹೇಳಿ ಮನಿತನ
ಎಷ್ಟು ಮಾಡಿಲ್ಲ ತೋ, ನಡಿಯೋ.
ಆಯ್ತು, ಅಲ್ಲೇ ಜೋಡಾಗ್ರಿ.
ಬಂದ್ರ ಕಿಮ್ಮತ್ ಕೊಟ್ಟಿಲ್ಲ.
ನೋಡ್ರಿ.
ಈಗ
ಹೋಗ್ಲಿ,
ಸಾಲಾರ ಮುಟ್ಲಿ.
ನೋಡಂಗ ಹೋರ್ ಹೋರಿಗೆ.
ಹಾಳಾಗ್ ಹೋಗ್ರಿ ನೀವು.
ಹೋರಿ.
ನಿಮ್ಮ.